ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬಾದಾಮಿ ಸಂಘಟನೆಯ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನ ಆಚರಿಸಲಾಯಿತು. ಬಂಗ್ಲೆ ಮಲ್ಲಿಕಾರ್ಜುನ ಕರ್ನಾಟಕ ನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರ ಸಂಘಟನೆಯ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಕಾರ್ಯನಿರತ ಪತ್ರಿಕರ ಧ್ವನಿ ಸಂಘಟನೆ ಘಟಕದ ವತಿಯಿಂದ ಜುಲೈ ಒಂದು ಪತ್ರಿಕಾ ದಿನ ಆಚರಣೆಯನ್ನ ಆಚರಿಸಲಾಯಿತು. ಜನಪರ ನೊಂದವರ ಪರ ಧ್ವನಿ ಎತ್ತುವ ಮಾರ್ಗದಲ್ಲಿ ಕಾರ್ಯನಿರ್ವಹಿಸುವವರು ಸಮಾಜದ ಸುಧಾರಣೆಗೆ ಮುಖ್ಯ ಪಾತ್ರ ಪತ್ರಕರ್ತರು ಮತ್ತು ಸಂವಿಧಾನದ ನಾಲ್ಕನೇ ಅಂಗ ಈ ಪತ್ರಿಕೋದ್ಯಮ. ಕಾರ್ಯಕ್ರಮವು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆಯನ್ನ ನೀಡಲಾಯಿತು. ನಂತರ ಕಾರ್ಯಕ್ರಮ ಕುರಿತು ಮೊಟ್ಟ ಮೊದಲ ಪತ್ರಿಕೆ ಯಾವಾಗ ಆರಂಭ ಆಯಿತು, ಪತ್ರಕರ್ತರು ಸದ್ಯದ ಸ್ಥಿತಿ, ಪತ್ರಕರ್ತರು ಹೇಗೆ ಬೆಳವಣಿಗೆ ಹೊಂದಬೇಕು, ಹೀಗೆ ಹಲವಾರು ಅನುಭವವುಳ್ಳ ಗಣ್ಯಮಾನ್ಯರು ಮಾತನಾಡಿದರು.
ಅದಕ್ಕೆ ಈ ಪತ್ರಿಕಾ ಮಾಧ್ಯಮದ ದಿನಾಚರಣೆ ದಿನದಿಂದ ಏನಿಷ್ಟ ನನ್ನೊಂದು ಕಳಕಳಿ ಏನಂದ್ರ, ಎಲೆ ಎಲ್ಲ ತುಂಬರ ಈ ನಾಡಿಗೆ ಈ ಒಂದೇನ ಸೇವೆ ಸಲ್ಲಿಸೋದೈತಲ್ಲ, ಭ್ರಷ್ಟಾಚಾರದ ವಿರುದ್ಧವಾಗ್ಲಿ ಆಗ್ಲಿ ಅಥವಾ ಒಳ್ಳೆ ಕೆಲಸಗಳನ್ನಾಗ್ಲಿ ಸಮಾಜಕ್ಕೆ ಎಚ್ಚೆತ್ತುವಂತದ್ದು, ಈ ದೇಶದ ರೆವಲ್ಯೂಷನ್ ಮಾಡೋದಕ್ಕಾಗಿ ಪತ್ರಿಕಾ ಮಾಧ್ಯಮದ ಇನ್ನ ಏನ್ ಜೀವನ ನಿಮ್ಗೆ ಗೊತ್ತಿರ್ಲಿ, ವ್ಯಾಲಿಡ್ ಬಹಳ ಐತಿ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಶಾಲ್ ಹೊದಿಸಿ ಮಾಲೆ ಹಾಕಿ ಸನ್ಮಾನ ಮಾಡಲಾಯಿತು. ಜೊತೆಗೆ ರಂಗನಾಥ್ ಮರಿಶೆಟ್ಟಿ, ಸುದ್ದಿಸಾಗರ ಪಾಕ್ಷಿಕ ಪತ್ರಿಕೆಯ ರಾಜ್ಯ ತನಿಖಾ ವರದಿಗಾರರಿಗೆ ಹಾಗೂ ಕನಕಪ್ಪ ಎಚ್ ಶಾಂತಗೇರಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾದಾಮಿ ತಾಲೂಕು ಅಧ್ಯಕ್ಷರು ಇವರಿಗೆ ಕೂಡ ಸನ್ಮಾನವನ್ನ ಮಾಡಲಾಯಿತು. ಎಸ್ಎಸ್ ಮಿಟ್ಟಲಕೋಡ, ಕರ್ನಾಟಕ ವಕೀಲರ ಸಂಘದ ರಾಜ್ಯ ಉಪಾಧ್ಯಕ್ಷರು ಶೀತಲ್ ಪಟ್ಟಣಶೆಟ್ಟಿ, ಲಿಂಗರಾಜ್ ಚೀನಿವಾಲರ್, ವಿಜಯ ಕರ್ನಾಟಕ ದಿನಪತ್ರಿಕೆ ವರದಿಗಾರರು ಬಸವರಾಜ್ ಉಳ್ಳಾಗಡ್ಡಿ, ವಿಶ್ವವಾಣಿ ದಿನಪತ್ರಿಕೆ ವರದಿಗಾರರು ಹಾಗೂ ಮಹಾಲಕ್ಷ್ಮಿ ಆಟೋಮೊಬೈಲ್ ಮಾಲೀಕರು ಮುತ್ತಣ್ಣ ಯರಗೊಪ್ಪ ಹಾಗೂ ಕರ್ನಾಟಕ ನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಪತ್ರಿಕೆ ಬಂತು ಅನ್ನುವಂಥ ವಿಚಾರವನ್ನ ನಾನು ನಿಮ್ಮ ಮುಂದೆ ಒಂದಿಷ್ಟು ಮಾತುಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಉತ್ತರ ಕರ್ನಾಟಕದ ಮೊದಲ ಪತ್ರಿಕೆ ಸಮೃದ್ಧ ಪ್ರಕಾಶ, ಇದು ಹದಿನೆಂಟು ಆರಂಭ ಆಯಿತು. ಜೊತೆಗೆ ಹದಿನೆಂಟುನೂರ ಎಂಬತ್ತರಲ್ಲಿ ವಿಶ್ ವಿಜಯಧ್ವಜ ವಿಜಯಪುರ ಜಿಲ್ಲೆಯದೊಳಗ ಆರಂಭ ಆಯಿತು ಅನ್ನುವಂಥದ್ದು ನಮ್ಗೆ ಗೊತ್ತಾಗಿದೆ ಆಲ್ರೆಡಿ. ಇನ್ನು ಆ ಇದನ್ನ ಆ, ಇದನ್ನ ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ಗೋವಿಂದರಾಜರು ಅನ್ನುವಂಥವ್ರು. ಅವ್ರಿಗೆ ಎಲ್ರಿಗೂ ನಾವು ಇವತ್ತು ಸ್ಮರಣ ಸ್ಮರಣೆಯನ್ನ ಮಾಡ್ಬೇಕು. ಯಾಕಂದ್ರೆ ಪತ್ರಿಕಾ ಮಾಧ್ಯಮದಿಂದ ಸಾಕಷ್ಟು ವಿಷಯಗಳು ನಮಗ ದಿನನಿತ್ಯ ತಿಳಿತಾ ಇದಾವ. ಆದ್ರ ಒಂದು ನೋವಿನ ಸಂಗತಿ ಏನು ಅಂತಂದ್ರ, ಇವತ್ತಿನ ಮೊಬೈಲ್ ಕಾಲದೊಳಗ ಪತ್ರಿಕೆಯನ್ನ ತೆಗೆದುಕೊಂಡು ಆ ಒಂದು ರುಚಿಯನ್ನ ನೋಡುವಂಥದ್ದು ಬಹಳ ಕಡಿಮೆ ಆಗೈತಿ ಅನ್ನುವಂಥದ್ದು. ಅದು ಬಹಳ ನೋವು ಅನ್ನಿಸ್ತದ. ಬಟ್ ನಮ್ಮ ನಾವೆಲ್ಲರೂ ಪತ್ರಿಕೆಯನ್ನ ಓದುವುದರ ಮುಖಾಂತರ ಎಷ್ಟೊಂದು ಆ ವಿಷಯವನ್ನ ನಾವು ತಿಳ್ಕೋಬಹುದು ಅಂದ್ರೆ.
ಹೀಗಾಗಿ ನಾವು ಸಮಾಜದ ಅಂಕುಡೊಂಕುಗಳನ್ನ ತಿದ್ದುದು ಮತ್ತು ಅಧಿಕಾರಿಗಳನ್ನ ಎಚ್ಚರಿಸೋದು, ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸವನ್ನ ನಾವು ಮಾಡ್ತಿರ್ತೀವಿ, ನಿಷ್ಪಕ್ಷಪಾತವಾಗಿ ಮಾಡ್ತಿರ್ತೀವಿ. ಆದರೂ ಕೂಡ ಕೆಲವೊಮ್ಮೆ ಬ್ಲೇಮ್ಗಳು ಬರ್ತಾವೆ, ಅವುಗಳನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ಮತ್ತು ನಮಗೇನಾದ್ರು ಸಹಾಯ ಸಹಕಾರ ಮಾಡಲಿಕ್ಕೆ ವಕೀಲರು ಅದಾರ, ಆ ವಕೀಲರ ಮೂಲಕವಾಗಿ ನಾವು ಮುಂದೆ ಫೇಸ್ ಮಾಡ್ಬೋದು. ಆದ್ರೆ ಏನಾಗ್ತೈತೆ ಅಂತಂದ್ರೆ ನಾವು ಸಾಕ್ಷಿ ಮತ್ತು ಆಧಾರ ಇಟ್ಕೊಂಡು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥದ್ದನ್ನ ಬರೀಬೇಕು ಮತ್ತು ಹೇಳಬೇಕು. ಈಗ ಪ್ರಿಂಟ್ ಮೀಡಿಯಾದ ಬಗ್ಗೆ ಹೇಳಿದ್ರೆ ಅದ್ರ ಜೊತೆ ಜೊತೆಗೆ ಈಗ ಏನು ದೃಶ್ಯ ಮಾಧ್ಯಮದವರು ಕೂಡ ಭಾಳಷ್ಟು ಆ ಆ ಒಂದು ಸ್ಥಿತಿ ಒಳಗೆ ಕೆಲಸವನ್ನ ಮಾಡ್ತಕ್ಕಂಥದ್ದು, ಅದ್ರೊಳಗೆ ನೀವೆಲ್ಲರೂ ತೊಡಕೊಂಡಿದ್ದೀರಿ. ಹೀಗಾಗಿ ಈ ಪತ್ರಕರ್ತ ಒಂದು ಏನು ಆದಾಯ ನಮ್ಮ ಮನೆಯ ಖರ್ಚು ವೆಚ್ಚಗಳನ್ನ ನೋಡ್ಕೋಬೇಕಾಗ್ತದೆ. ಪತ್ರಿಕೆಯಿಂದ ಲಾಭ ಇಲ್ಲ ನಾವು.
ವೃತ್ತಿ ಇವತ್ತಿಗೆ ಭಾಳಷ್ಟು ವಿಸ್ತಾರಗೊಂಡೈತೆ. ಮೊದಲು ಸೀಮಿತವಾಗಿತ್ತು ಈ ವೃತ್ತಿ. ಹೆಂಗಂದ್ರೆ ಕೆಲವರಷ್ಟೇ ಮಾಡಬೇಕು ಹಂಗಂತಲ್ಲ. ಈಗ ಪ್ರತಿಯೊಬ್ಬರು ನಾವು ಸಂದೇಶ ಕಳಿಸಿದ್ರು ನಮ್ಮದೊಂದು ವಿಷಯ ಅಲ್ಲಿ ತಲುಪ್ತಂದ್ರೆ ಸಾರ್ವಜನಿಕವಾಗಿ ಡಿಜಿಟಲ್ ಮೀಡಿಯಾದಾಗೂ ಸಾಕಷ್ಟು ಸುದ್ದಿ ಮಾಧ್ಯಮಗಳು ಭಾಳಷ್ಟು ಇದಾವೆ. ನಮ್ಮ ಪತ್ರಿಕೆ ಅಂದರೆ ನನ್ನ ವೈಯಕ್ತಿಕ ಈ ವೃತ್ತಿ ಅನುಭವದೊಳಗೆ ಇಲ್ಲಿರ್ತಕ್ಕಂಥ ಇಷ್ಟೆಲ್ಲ ಜನರ ನಡುವೆ ಇಬ್ಬರು ಭಾಳಷ್ಟು ಅನುಭವಿಕರದಾರ. ಮುತ್ತು ಯರಗೊಪ್ಪ ಮತ್ತು ಸಿದ್ದಣ್ಣ ಅವರು ಅದಾರ, ಮುತ್ತುಗೌಡ ಸರ್ ಅದಾರ. ನನ್ನ ವೃತ್ತಿಯೊಳಗೆ ಇವರಿಬ್ಬರ ಜೊತೆಗೂ ನಾನು ಅವಾಗಿನ ಕಾಲದಾಗ ನನ್ನ ಸೇವೆ ಒಳಗೆ ಅವ್ರ ಜೊತೆ ಕೆಲಸ ಮಾಡೀನಿ. ಅವರ ಪ್ರತಿಕ್ರಿಯೆಗಳು ಹೆಂಗಿದ್ವು ಅನ್ನೋದು ನಾನು ಕಂಡೀನಿ. ನಾವು ನಮ್ಮ ಕೆಲಸವನ್ನು ಎಷ್ಟು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದ್ರ ಬದಲಾಗಿ ಪ್ರಾಮಾಣಿಕತೆಯಿಂದ ನಾವು ಸರ್ಕಾರದ ಆಡಳಿತ ಸರ್ಕಾರದ ಮತ್ತು ಸಾರ್ವಜನಿಕರ ಈ ಎರಡರ ನಡುವೆ ನಾವು ಕೊಂಡಿ ಅಂಥೇಳಿ ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡಿದಾಗ ಅದರಲ್ಲಿ ಆಗೋ ತೃಪ್ತಿ.
ಯಾಕಂದ್ರೆ ಎಷ್ಟೋ ವಿಷಯ ನಮಗೆ ಟಿ ವಿಯಲ್ಲಿ ಬರ್ತಾ, ಎಷ್ಟೇ ಸ್ಪೀಡಾಗಿ ಬರ್ತಂದ್ರೂ ಸಹ ಪತ್ರಿಕೆಯನ್ನು ಹೊರಗೆ ಹಾಕಿದ್ರೆ ಸಮಾಧಾನ ಇಲ್ಲ ಅಂತಾರೆ. ಆ ದೃಷ್ಟಿಯೊಳಗೆ ಏನು ಈಗಾಗಲೇ ಪ್ರಾಸ್ತಾವಿಕ ಮಾತುಗಳನ್ನಾಗ ನಾಲ್ಕನೇ ಪಿಲ್ಲರ್ ಅಂತ ಹೇಳ್ತಿಲ್ಲ, ಅದರ ಗೌರವವನ್ನು ತಾವೆಲ್ಲರೂ ಹೆಚ್ಚಿಸಬೇಕು. ಮುಂದಿನ ದಿನಮಾನದಲ್ಲಿ ನ್ಯಾಯಾಂಗಕ್ಕೂ ಮತ್ತು ಯಾವ ರೀತಿಯ ಪತ್ರಿಕೆಗೂ ಸಾಕಷ್ಟು ಜನರು ಹೆದರ್ತಾರಲ್ಲ, ಅದನ್ನು ನಾವು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಮೇಲೆ ಐತೆ ತಾವೆಲ್ಲ ಅಂತ ಹೇಳ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದು ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಶೀತಲ್ ಸಹೋದರಿಯರವರು ಯಾವಾಗ ಪ್ರಾರಂಭ ಆಯ್ತು ಏನು ಅನ್ನೋದನ್ನು ನಾನು ಇವತ್ತಿನ ದಿವಸ ಅವರಿಂದ ತಿಳ್ಕೊಂಡಿನಿ ಅನ್ನುವಂಥ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ರಿಗೂ ವಂದಿಸಿ ನಾನು.
ಬರ್ತೈತಿ, ಬಹಳಷ್ಟು ನೆಗೆಟಿವ್ ಬಂದೈತಿ, ಇವ್ರನ್ನ ಹೊಡಿಬೇಕಂತ ವಿಚಾರ ಬಂದಿರ್ತೈತಿ, ಇವ್ನ ನೋಡೇ ಬಿಡೋಣ ಅಂತ ವಿಚಾರ ಬರ್ತೈತಿ, ಎಲ್ಲಾ ರೀತಿ ನಮ್ಮ ಸಂಸಾರಕ್ಕೆ ಧಕ್ಕೆ ಬರ್ತೈತಿ, ಎಲ್ಲಾ ಫ್ಯೂಚರ್ ಧಕ್ಕೆ ಬರ್ತೈತಿ. ಅದನ್ನ ಫೇಸ್ ಮಾಡ್ಯಾರ. ಅದನ್ನ ಒಂದು ನಾನು ನೆನಪಿಸ್ಕೊಂಡೆ ಅಷ್ಟೇ, ನೆನಪಿಸ್ ನೆನಪಿಸ್ಕೊಂಡು ಪ್ರಾಮಾಣಿಕ ಮಾಡಿದವ್ರಿಗೆ ಮಾಡ್ಯಾರ ಅನ್ಬೇಕು. ಅಚ್ಚ ಕನ್ನಡದಾಗ ಮಾಡಿದಾರ ಮಾಡಿರ್ತಾರೆ. ನನ್ನನ್ನು ನೇರವಾಗಿ ಮಾತಾಡೋ ಚಟ ಇಲ್ಲ, ಯಾರು ಹಿಡ್ಕೊಂತಾರ ಬಿಡ್ತಾರ ಗೊತ್ತಿಲ್ಲ, ಮಾಡ್ಯಾರ ಅಂತ ಮಾಡ್ಯಾರ ಅಂತ. ಅದಕ್ಕ ಈ ಪತ್ರಿಕಾ ಮಾಧ್ಯಮದ ದಿನಾಚರಣೆ ದಿನದಿಂದ ಏನಿಷ್ಟ ನನ್ನೊಂದು ಕಳಕಳಿ ಏನಂದ್ರ, ಎಲೆ ಎಲ್ಲ ತುಂಬರ ಈ ನಾಡಿಗೆ ಈ ಒಂದೇನ ಸೇವೆ ಸಲ್ಲಿಸುವುದೈತಲ್ಲ, ಭ್ರಷ್ಟಾಚಾರದ ವಿರುದ್ಧವಾಗ್ಲಿ ಆಗ್ಲಿ ಅಥವಾ ಒಳ್ಳೆ ಕೆಲಸಗಳನ್ನಾಗ್ಲಿ, ಸಮಾಜಕ್ಕೆ ಎಚ್ಚೆತ್ತುವಂತದ್ದು, ಈ ದೇಶವನ್ನ ರೆವಲ್ಯೂಷನ್ ಮಾಡೋದಕ್ಕಾಗಿ ಪತ್ರಿಕಾ ಮಾಧ್ಯಮದ ಇನ್ನ ಏನು ಜೀವನ ನಿಮ್ಗೆ ಗೊತ್ತಿರಲಿ, ವ್ಯಾಲಿಡ್ ಬಹಳ ಐತಿ, ಪೇಪರ್ಗೆ ಬಹಳ ವ್ಯಾಲಿಡ್ ಐತಿ. ಇವತ್ತು ದೃಶ್ಯ ಮಾಧ್ಯಮದೊಳಗೆ ಸಾಕಷ್ಟು ನೂರಾರು ಟಿವಿ ಚಾನೆಲ್ಗಳನ್ನ ನೋಡ್ತೀವಿ ನಾವು. ಟಿವಿ ಚಾನೆಲ್ ನೋಡಿದ್ರೆ ಇನ್ನ ಮನಸ್ಸಿಗೆ ಅದು ಹೌದು ಅಂತ ಅನಿಸ್ತಾ ಇಲ್ಲ ಜನಕ್ಕೆ. ಬಟ್ ಪತ್ರಿಕೆ ಒಳಗೊಂದು ಪ್ರಕಟಣೆ ಅಂತ ಬಂದಾಗ ಇವತ್ತು ಜನಗಳ ಹೌದು ಅನ್ಸುತ್ತೆ, ಅಲ್ಲೇ ಮನಸ್ಸು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.